ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ತಮಗೆಲ್ಲ ಗೊತ್ತಿರೋ ಹಂಗೆ ಯಕ್ಷಿಣಿ ಲೋಕಮಾತರಃ ಅಂತ ಹೇಳಿ. ಯಕ್ಷಿಣಿ ಲೋಕಮಾತರ ಅಂದರೆ ಇಡೀ ಬ್ರಹ್ಮಾಂಡಕ್ಕೆಲ್ಲ ಯಕ್ಷಿಣಿ ಇದ್ದಾಳೆ. ಯಕ್ಷಿಣಿ ಮಹಾದೇವಿ, ಮಹಾದೇ ಮಹಾ ದಿವ್ಯವಾಗಿರ್ತಕ್ಕಂಥ ಮಾಯಾದೇವತೆ. ಮೂರು ಅವತಾರದಲ್ಲಿ ಇರ್ತಾಳೆ. ಕಾಳಿ ಅವತಾರದಲ್ಲಿ ಇರ್ತಾಳೆ, ಸರಸ್ವತಿ ಅವತಾರದಲ್ಲಿ ಇರ್ತಾಳೆ, ಲಕ್ಷ್ಮೀ ಅವತಾರದಲ್ಲಿ ಇರ್ತಾಳೆ. ಯಾರೋ ಮುಟ್ಟಾಡ್ರು ಗೊತ್ತಿಲ್ಲದೆ ಇರೋರು ಏನು ಮಾಡ್ತಾರೆ, ಯಕ್ಷಿಣಿ ಅಂದರೆ ಭಯ ಆಗುತ್ತೆ, ಅದು ಕೆಟ್ಟದು, ಹಾಗೆ ಹೀಗೆ ಅಂತೆಲ್ಲ ಬಾಯಿಗೆ ಬಂದಂಗೆಲ್ಲ ವಿಡಿಯೋ ಮಾಡಿ ಹಾಕ್ತಾರೆ. ಅವ್ರಿಗೆ ಯಕ್ಷಿಣಿ ತಂತ್ರ ಏನು, ಯಕ್ಷಿಣಿಯರ ಬಗ್ಗೆ ಏನು ವಿಚಾರ ಅನ್ನೋದೇ ಗೊತ್ತಿಲ್ಲ. ನಾವು ಇಪ್ಪತ್ತೈದು ವರ್ಷ ಆಯಿತು ಯಕ್ಷಿಣಿ ದೀಕ್ಷೆಯನ್ನು ತಗೊಂಡು, ಯಕ್ಷಿಣಿ ಸಿದ್ಧಿಯನ್ನು ಮಾಡಿಕೊಂಡು ನಮ್ಮ ಜೀವನದಲ್ಲಿ ಎಲ್ಲವೂ ಅಭಿವೃದ್ಧಿ ಅನುಕೂಲಗಳೇ ಆಗಿದೆ. ನಮ್ಮ ಆಫೀಸ್ ಹೆಸರನ್ನು ಯಕ್ಷಿಣಿ ಸಿದ್ಧ ಸಿದ್ಧಿಪೀಠಂ, ದೀಪ ಯಕ್ಷಿಣಿ ಸಿದ್ಧಿಪೀಠಂ. ಹಾಗಾಗಿ ಯಕ್ಷಿಣಿ ಏನು ಮಾಡ್ತಾಳೆ ಅಂತ ಹೇಳಿದ್ರೆ, ಅವಳು ಮಾಯಾ ರೂಪದಲ್ಲಿ ಇರ್ತಾಳೆ, ಮಾಯಾ ರೂಪದಲ್ಲಿ ಬರ್ತಾಳೆ. ಒಂದು ಮಗು ರೂಪದಲ್ಲಿ ಬರ್ಬೋದು, ಅಜ್ಜಿ ರೂಪದಲ್ಲಿ ಬರ್ಬೋದು, ತಾಯಿ ರೂಪದಲ್ಲಿ ಬರ್ಬೋದು, ಹುಡುಗಿ ರೂಪದಲ್ಲಿ ಬರ್ಬೋದು, ಚಿಕ್ಕ ಒಂದು ಹುಡುಗನ ರೂಪದಲ್ಲಿ ಬರ್ಬೋದು, ನಾಯಿ ರೂಪದಲ್ಲಿ ಬರ್ಬೋದು, ಕೋಳಿ ರೂಪದಲ್ಲಿ ಬರ್ಬೋದು, ಸಿಂಹದ ರೂಪದಲ್ಲಿ ಬರ್ಬೋದು, ಹುಲಿ ರೂಪದಲ್ಲಿ ಬರ್ಬೋದು, ಆನೆ ರೂಪದಲ್ಲಿ ಬರ್ಬೋದು, ನಾನಾ ರೀತಿಯಲ್ಲಿ ಬರ್ತಾಳೆ. ಬಂದು ನಿಮ್ಮ ನಿಮ್ಮ ಕಷ್ಟಗಳಿಗೆ, ನಿಮ್ಮ ನಿಮ್ಮ ಸಮಸ್ಯೆಗಳಿಗೆ ನಾನು ಇರ್ತೀನಿ ನಿಮ್ಮ ಜೊತೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆನೇ ಇರ್ತಾಳೆ. ನೀವು ಕೂತಿದ್ರೆ ನಿಮ್ಮ ಪಕ್ಕದಲ್ಲೇ ಕೂತಿರ್ತಾಳೆ ಯಕ್ಷಿಣಿ. ಅದು ಆ ಸಿದ್ಧಿ ಸಾಧಕರಿಗೆ ಮಾತ್ರ ಕಾಣಿಸುತ್ತೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ದೇವಿ ಮಹಾಯಕ್ಷಿಣಿ. ಅರವತ್ನಾಲ್ಕು ಅದ್ಭುತವಾಗಿರ್ತಕ್ಕಂಥ ಯೋಗಿನಿಯರಿದ್ದಾರೆ, ಅರವತ್ತ್ಮೂರು ಜನ ಯಕ್ಷಿಣಿಯರಿದ್ದಾರೆ. ಅದರಲ್ಲಿ ಎಂಟು ಜನ ತುಂಬ ಒಂದು ಅದ್ಭುತವಾಗಿರ್ತಕ್ಕಂಥ ಯಕ್ಷಿಣಿಯರು. ಆ ಎಂಟು ಜನರಲ್ಲಿ ನಾಲ್ಕು ಜನ ಯಕ್ಷಿಣಿಯರಿದ್ದಾರಲ್ಲ, ಅವರು ಮಹಾಮಾಯೆಯನ್ನು ಮಾಡ್ತಾರೆ. ಅಂಥ ಶಕ್ತಿ ಇರ್ತಕ್ಕಂಥ ಯಕ್ಷಿಣಿ, ಯೋಗಿನಿ, ಭೈರವೀರ ಸಾಧನೆ ಈ ಮೂರನ್ನು ಮಾಡಿ ಯಾವುದೂ ತಪ್ಪಿಲ್ಲ. ಆದರೆ ನಾವು ಯಕ್ಷಿಣಿ ಆರಾಧಕರು ಬರೀ ಯಕ್ಷಿಣಿ ಮಾತ್ರ ಬಗ್ಗೆ ಮಾತ್ರ ನಾವು ತಿಳ್ಕೊಂಡಿರೋದು, ಯಕ್ಷಿಣಿ ಸಿದ್ಧಿಯನ್ನು ಮಾತ್ರ ಕೊಡುವಂಥದ್ದು. ಈ ಯಕ್ಷಿಣಿ ಸಿದ್ಧಿಯನ್ನು ಮಾಡಿದಾಗ ಮಾತ್ರ ನಿಮಗೆ ಸೈಡ್ ಎಫೆಕ್ಟ್ ಅಂತ ತೊಂದರೆಗಳಿರೋದಿಲ್ಲ, ಎಲ್ಲವೂ ಕ್ಲಿಯರ್ ಆಗುತ್ತೆ. ಒಂದು ಕೋರ್ಟ್ ಕಚೇರಿ ವ್ಯವಹಾರ ಇರ್ಬೋದು, ನೀ ಜಡ್ಜ್ ರೂಪದಲ್ಲಿ ಬಂದು ಯಕ್ಷಿಣಿ ಕೂತಿರ್ತಾಳೆ, ಲಾಯರ್ ರೂಪದಲ್ಲಿ ಬಂದು ಯಕ್ಷಿಣಿ ವಾದ ಮಾಡ್ತಾ ಇರ್ತಾಳೆ, ನಿಮ್ಮ ರೂಪದಲ್ಲಿ ಬಂದು ಯಕ್ಷಿಣಿ ನಿಮಗೆ ನಿಮ್ಮ ಬಾಯಲ್ಲಿ ಸರಿಯಾಗಿರ್ತಕ್ಕಂಥ ವಾಕ್ಯವನ್ನು ನುಡಿಸ್ತಾ ಇರ್ತಾರೆ. ಹೀಗೆ ಯಕ್ಷಿಣಿ ಬಹಳ ಪವರ್ಫುಲ್ ಆಗಿರ್ತಕ್ಕಂಥ ದೇವಿ. ಯಕ್ಷಿಣಿ ಸಾಧನೆಯನ್ನು ಖಂಡಿತವಾಗ್ಲೂ ಮನೆಯಲ್ಲಿ ಒಬ್ಬರಾದರೂ ಮಾಡಿರಬೇಕು. ಯಾಕಂದರೆ ಜೀವನದಲ್ಲಿ ನಾವು ಎಷ್ಟೋ ಕಷ್ಟಗಳನ್ನ ಅನುಭವಿಸ್ತೀವಿ, ಕೋರ್ಟು ಕಚೇರಿಯಲ್ಲಿ ತೊಂದರೆ ಮಾಡ್ಕೋತೀವಿ, ಅಕ್ಕಪಕ್ಕದವ್ರ ಜೊತೆ ಜಗಳ ಮಾಡ್ಕೋತೀವಿ, ನಮ್ಮ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್ಕು, ತಂತ್ರ ಮಂತ್ರಗಳೆಲ್ಲವೂ ನಡೆಯುತ್ತೆ. ಅದೆಲ್ಲ ಕ್ಲಿಯರ್ ಮಾಡುವಂಥ ಸಾಧನೆ ಯಕ್ಷಿಣಿ ಸಾಧನೆ. ಆದ್ದರಿಂದ ನಿಮಗೆಲ್ಲ ಯಕ್ಷಿಣಿ ಸಾಧನೆಯ ಬಗ್ಗೆ ಇನ್ನೊಂದಷ್ಟು ವಿಡಿಯೋಗಳನ್ನ ಮಾಡಿ ನಾನು ಕೊಡ್ತಾ ಇರ್ತೀನಿ. ಆದರೆ ಈ ಒಂದು ವಿಡಿಯೋದಲ್ಲಿ ಯಕ್ಷಿಣಿ ಅಂದರೆ ಯಾರು, ಯಕ್ಷಿಣಿಯ ಸಾಧನೆ ಎಂಥ ಅದ್ಭುತವಾಗಿರ್ತಕ್ಕಂಥ ಅಂತಕ್ಕಂಥದ್ದು ವಿಚಾರ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ಯಕ್ಷಿಣಿಯ ಬಗ್ಗೆ ಹೇಳ್ತೀನಿ. ನಮಸ್ಕಾರ.